ಇವತ್ತು ಈ ತಾಲೂಕಿನ ಜನಪ್ರಿಯ, ಜನಮೆಚ್ಚಿದ ಯುವ ನಾಯಕರು, ಇವತ್ತು ಅವರದೇ ಆದಂಥ ಶೈಲಿಯಲ್ಲಿ ಸಮಾಜ ಸೇವೆ ಮಾಡಿಕೊಂಡು ಈ ತಾಲೂಕಿನಲ್ಲಿ ಗುರುತಿಸ್ಕೊಂಡಿರುವಂಥ ಅಂಜು ಬಾಸ್ ಅವರಿಗೆ ಇವತ್ತು ಜನ್ಮದಿನದ ಶುಭಾಕಾಂಕ್ಷೆಗಳು ಹೇಳ್ತಾ, ಅವರು ಇದೇ ರೀತಿ ದಾನ ಧರ್ಮ, ಸಮಾಜ ಸೇವೆ ಮಾಡ್ಕೊಂಡು ಬರಲಿ. ಈ ತಾಲೂಕಿನಲ್ಲಿ ಏನು ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಂತ ರಾಮಲಿಂಗಾರೆಡ್ಡಿ ಅವರು, ಹಾಲಿ ನಮ್ಮ ಹಿರಿಯ ಮುಖಂಡರು, ಅಲ್ಪಸಂಖ್ಯಾತರ ನಾಯಕರು, ಮುನ್ಸಿಪಲ್ ಅಧ್ಯಕ್ಷರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಂತ ಅಮೋಲ್ ಬಂದಿದ್ದಾರೆ, ಕಾರ್ಗಿಲ್ ವೆಂಕಟೇಶ್ ಬಂದಿದ್ದಾರೆ, ಎಲ್ಲ ಮುನ್ಸಿಪಲ್ ನಮ್ಮ ಕಮಲ್ ಬಂದಿದ್ದಾರೆ, ಎಲ್ಲ ನಾಯಕರು, ಈ ಗಣಪತಿ ಆಗ್ಬೋದು, ಸುರೇಶ್ ಆಗ್ಬೋದು, ನಮ್ಮ ಬಾಬು ರಾಮಲಿಂಗಾರೆಡ್ಡಿ ಆಗ್ಬೋದು, ವೇಣುಗೋಪಾಲ್ ಆಗ್ಬೋದು, ಆ, ಎಲ್ಲ ಮುಖಂಡರು ಇವತ್ತು ಅವರ ಆಶೀರ್ವಾದ ಮಾಡಿಕೊಂಡಿದ್ದಾರೆ. ಇವತ್ತು ಇದೇ ರೀತಿ ಅವರು ಈ ಮುಳಬಾಗಿಲು ತಾಲೂಕಿನ ಜನತೆಗೆ ಜನತೆ ಆಶೀರ್ವಾದ ಅವರ ಮೇಲೆ ಇರಲಿ, ಅವರು ರಾಜಕಾರಣದಲ್ಲಿ ಮುಂದೆ ಬರಲಿ ಯುವ ನಾಯಕರಾಗಿ ಅಂತ ಹೇಳ್ತಾ, ಇವತ್ತು ಇಡೀ ತಾಲೂಕಿನಾದ್ಯಂತ ಜನಗಳಿಗೆ ಅವ್ರದ್ದೇ ಆದಂಥ ಶೈಲಿಯಲ್ಲಿ ಸಮಾಜ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮೊನ್ನೆ ತಾನೇ ನಾನು ಒಂದು ವಿಡಿಯೋ ನಾನು ನೋಡಿದೆ. ಈಗ ಶಾಲೆಗೆ ಹೋಗಿ ಅಲ್ಲಿ ಯಾರ ಮಗುವನ್ನು ಜಾಸ್ತಿ ಹೆರಾಸ್ಮೆಂಟ್ ಮಾಡಿದ್ದಾರೆ, ಹೊಡೆದಿದ್ದಾರೆ ಅಂತಂದರೆ ಅಲ್ಲಿ ಅಂಜುಬಾಸ್ ಹೋಗಿದ್ರು. ನಾನು ಅವತ್ತು ಅಂದ್ಕೊಂಡೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂಜುಬಾಸ್ ಅಂತ. ಅದೇ ರೀತಿ ಈ ತಾಲೂಕಿನ ಜನ ಇವತ್ತು ಪ್ರತಿ ವರ್ಷ ಅವರು ಐದು ಸಾವಿರ ಜನಕ್ಕೆ ಮೇಲ್ಪಟ್ಟು ಅನ್ನ ಸಂತರ್ಪಣೆ ಮಾಡ್ತಾ ಇದ್ದಾರೆ. ಅವರಿಗೆ ದೇವರು ಆಯುಷು, ಆರೋಗ್ಯ, ಐಶ್ವರ್ಯ, ಅಧಿಕಾರ ಕೊಡಲಿ ಅಂತ ಹೇಳ್ತಾ ಈ ನಾಲ್ಕು ಮಾತು ಮಾತಾಡೋ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು.
ಪಡಿಸ್ತಾ ಇದ್ದಾರೆ, ಕಷ್ಟಗಳಲ್ಲಿ ಆಗ್ತಾ ಇದ್ದಾರೆ. ಆತನೊಂದು ಆಸೆ ಕೂಡ ಇದೆ, ಏನು ನಾನು ರಾಜಕೀಯದಲ್ಲಿ ಬರಬೇಕು, ಸಮಾಜ ಸೇವೆ ಮಾಡ್ತಾ ಇದ್ದೇನೆ, ಮಾಡ್ತೀರ ಬರ್ತೀರ ಸಮಾಜ ಸೇವೆ ಮಾಡ್ತಾ ಇದ್ದು ಅವೆಲ್ಲ ಬರ್ದಿರಲ್ಲಿ ಅವೆಲ್ಲ ಕೂಡ ಆತನಿಗೆ ಒಳ್ಳೇದಾಗಿ ಬೆಳಗಲಿ, ಬಾಳಲಿ, ಒಳ್ಳೆ ಮಳೆ ಆಗಲಿ, ಒಳ್ಳೆ ಬೆಳೆ ಆಗಲಿ, ಜನರಿಗೆಲ್ಲ ಒಳ್ಳೆ ಬುದ್ಧಿ ಬರಲಿ ಅಂತೇಳಿ ಆಂಜು ಬಾಸ್ಗೆ ಮತ್ತೊಂದು ಸಲ ಕೂಡ ಆಶೀರ್ವಾದ ಮಾಡಿ ನನ್ನ ಎರಡು ಮಾತು ಮುಕ್ತಾಯ.